ಮೈಸೂರಿನಲ್ಲಿ ಗಣತಿಗೆ ವಿದ್ಯಾರ್ಥಿಗಳನ್ನ ಬಳಕೆ ಮಾಡಿಕೊಂಡಿರುವಂತಹ ಆರೋಪ. ಸೊ ವಿದ್ಯಾರ್ಥಿಗಳ ಬಳಕೆ ಅಂತ ಹೇಳಿ ಸ್ಥಳೀಯರು ಆರೋಪ ಮಾಡ್ತಿದ್ದಾರೆ. ಆ ವಿದ್ಯಾರ್ಥಿಗಳನ್ನ ಮಾತನಾಡಿಸಿದ್ರೆ ಅವ್ರು ಮಾತ್ರ ಕೇರ್ಲೆಸ್. ಅವ್ರು ಏನೇ ಪ್ರಶ್ನೆ ಕೇಳಿದ್ರು ಅಲ್ಲಿರುವಂತಹ ಸ್ಥಳೀಯರು, ನೀವು ವಿದ್ಯಾರ್ಥಿಗಳು ಯಾಕೆ ಬಂದಿದ್ದೀರಾ ಅಂತ ಹೇಳಿ ಅಲ್ಲಿರುವಂತಹ ಸ್ಥಳೀಯರು ಆಬ್ವಿಯಸ್ಲಿ ಪ್ರಶ್ನೆ ಮಾಡಿದ್ದಾರೆ. ಈ ಸಂದರ್ಭದಲ್ಲಿ ಯುವಕರು ಒಂದೇ ಒಂದು ಉತ್ತರ ಕೊಟ್ಟಿಲ್ಲ. ಎಸ್ ನೋಡಿ, ಈ ಜಾತಿ ಗಣತಿಗೆ ಮಾಡಬೇಕು ಅಂತ ಹೇಳಿ ಶಿಕ್ಷಕಿ ಶಿಕ್ಷಕರನ್ನ ಬಳಸ್ಕೊಳ್ಳಾಗತ್ತೆ. ಅಂತ ಸಂದರ್ಭದಲ್ಲಿ ಈಗ ಈ ಮೈಸೂರಿನಲ್ಲಿ ಗಣತಿಗೆ ವಿದ್ಯಾರ್ಥಿಗಳನ್ನ ಬಳಕೆ ಮಾಡಿಕೊಂಡಿದ್ದಾರೆ ಅನ್ನುವಂತಹ ಆರೋಪ ಕೇಳಿಬಂದಿದೆ. ಸೊ ಮೈಸೂರಿನಲ್ಲಿ ಗಣತಿಗೆ ವಿದ್ಯಾರ್ಥಿಗಳನ್ನ ಬಳಕೆ ಮಾಡಿಕೊಂಡಿದ್ದಾರೆ ಅನ್ನುವಂತಹ ಆರೋಪ ಕೇಳಿ ಬಂದಿದೆ. ಮನೆ ಮನೆಗೆ ವಿದ್ಯಾರ್ಥಿಗಳು ಬರ್ತಿದ್ದಾರೆ. ಸೊ ವಿದ್ಯಾರ್ಥಿಗಳ ಬಳಕೆ ಅಂತ ಹೇಳಿ ಸ್ಥಳೀಯರು ಆರೋಪ ಮಾಡ್ತಿದ್ದಾರೆ. ಸರ್ವೆ ನಡೀತಾ ಇತ್ತು, ಆ ಸಂದರ್ಭದಲ್ಲಿ ಅಲ್ಲಿರುವಂತಹ ಸ್ಥಳೀಯರು ಪ್ರಶ್ನೆ ಮಾಡಿದ್ದಾರೆ. ಆ ಒಂದು ವಿಡಿಯೋ ಕೂಡ ಈಗ ಸಾಕಷ್ಟು ವೈರಲ್ ಆಗ್ತಾ ಇದೆ. ಆ ಯುವಕರು ಈ ಸೆನ್ಸಸ್ ಮಾಡುವಂಥದ್ದು ನೋಡಿ, ದೃಶ್ಯದಲ್ಲಿ ಗಮನಿಸ್ತಾ ಇದ್ದೀವಿ. ಅಲ್ಲಿರುವಂತಹ ಸ್ಥಳೀಯರು ರೆಕಾರ್ಡ್ ಮಾಡ್ಕೊಂಡಿದ್ದಾರೆ, ಅದನ್ನ ಸೋಷಿಯಲ್ ಮೀಡಿಯಾದಲ್ಲಿ ಹರಿಬಿಟ್ಟಿದ್ದಾರೆ. ಶಿಕ್ಷಕರನ್ನ ನೇಮಕ ಮಾಡಿರ್ತಾರೆ, ಅಂಥದ್ರಲ್ಲಿ ಯುವಕರು ಬಂದಿದ್ದಾರೆ ಸರ್ವೆಗೆ ಅಂತ ಹೇಳಿ ಅವ್ರು ಕೇಳುವಂತಹ ಪ್ರಶ್ನೆಗಳಿಗೆ ಉತ್ತರ ಕೊಟ್ಟಿದ್ದಾರೆ ಅಲ್ಲಿರುವಂತಹ ಸ್ಥಳೀಯರು. ಆಮೇಲೆ ಗೊತ್ತಾಗಿದೆ ಯುವಕರು ಅಂತ ಹೇಳಿ, ಆಮೇಲೆ ನೀವ್ ಯಾಕ್ರಿ ಬಂದಿದ್ದೀರಾ ಅನ್ನುವಂತಹ ಪ್ರಶ್ನೆ ಅಲ್ಲಿರುವಂತಹ ಸ್ಥಳೀಯರದ್ದು. ಆಗ ಯುವಕರನ್ನ ಕೇಳಿದಂತಹ ಸಂದರ್ಭದಲ್ಲಿ ಆ ಯುವಕರು ಆನ್ಸರ್ ಮಾಡಿಲ್ಲ, ಉತ್ತರ ಕೊಟ್ಟಿಲ್ಲ. ಯುವಕರಿಗೆ ತರಾಟೆಗೆ ತೆಗೆದುಕೊಂಡಿದ್ರು ಸ್ಥಳೀಯರು. ನೀವು ಕೆಲಸ ಬಗ್ಸಿ ಬಿಟ್ಬಿಟ್ಟು ಇದಕ್ಕೆ ಈ ಒಂದು ಕೆಲಸಕ್ಕೆ ಸೇರಿದ್ದೀರಾ ನೀವು ಅಂತ ಹೇಳಿ ಅಲ್ಲಿರುವಂತಹ ಸ್ಥಳೀಯರು ಬೈದಿದ್ದಾರೆ.
ಮಾಡ್ತಾ ಇದ್ದು ಸರ್ವೆಗೆ ಹಾಕಿದ್ದಾರೆ ನಮ್ಗೆ.
ಈಗ
ನಾವು ಎದುರುಗಡೆ ಮನೆ ಮಾಡ್ತಾ ಇದ್ದೀವಿ.
ಈ ಥರ ನೀವು ಸ್ಟೂಡೆಂಟ್ಸ್ಗೆಲ್ಲ ನೀವು ಇದು ಮಾಡ್ಬೋದಾ, ಕಳಿಸ್ಬೋದಾ?
ಇಲ್ಲ ಸರ್, ನಾನು ಬರ್ತೀನಿ ಅಲ್ಲಿ ಇದು ಮಾಡ್ತಾ ಇದ್ದ.
ಅಲ್ಲ ಮೇಡಮ್, ಒಂದು ನಿಮಿಷ ಮೇಡಮ್, ಈ ಥರ ಸ್ಟೂಡೆಂಟ್ಸ್ಗೆಲ್ಲ ನೀವು ಕಳಿಸ್ಬೋದಾ ಸಮೀಕ್ಷೆಗೆ?
ಹಾ, ಇಲ್ಲ, ನಾವೇ ಬರ್ತೀವಿ ಸರ್.
ನೀವು ಈ ಸ್ಟೂಡೆಂಟ್ಸ್
ಹಾ, ಅಲ್ಲ, ನಾವು ಸರ್ವೆ ಮಾಡಕ್ಕೆ ಇಲ್ಲ, ಕಳ್ಸಂಗಿಲ್ಲ, ಬರ್ತೀವಿ ಬರ್ತೀವಿ.
ಒಂದು ನಿಮಿಷ ಮೇಡಮ್, ಸ್ಟೂಡೆಂಟ್ಸಿಗೆ ನೀವು ಕಳ್ಸೋದಕ್ಕೆ ಅವಕಾಶ ಇದೆಯಾ?
ಹಾ, ಹೇಳಿ. ಹಾ, ಅದೇ ನಾನು ಜಸ್ಟ್ ನೋಡ್ಕೊಂಡ್ ಬನ್ನಿ ಅಂದೆ, ಅದು ನಾನು ಸ್ವಲ್ಪ ಸ್ಲೋ ಇದ್ದೆ, ಅದನ್ನ ನೋಡಿ ಅಂತ ಹೇಳಿ ಮಾಡ್ತೀರಾ ಅಂತ ಬರ್ತೀನಿ ಸರ್, ನಾನೇ ಬರ್ತೀನಿ, ನಾನೇ ಮಾಡ್ತಾ ಇದ್ದು.
ನೀವು ಏನಾರೇ ಇರಿ ಮೇಡಮ್, ನೀವು ಬರೋ ಪ್ರಶ್ನೆ ಅಲ್ಲ, ಅದು ಹೆಂಗೆ ಸ್ಟೂಡೆಂಟ್ಸ್ಗಳು ಕಳಿಸಿದ್ರಿ ನೀವು ಇಲ್ಲಿಗೆ?
ಆನ್ಲೈನ್ ಸಮೀಕ್ಷೆಯಲ್ಲೂ ಜನ ಭಾಗಿಯಾಗಬಹುದು. ಆನ್ಲೈನ್ನಲ್ಲಿ ಸ್ವಯಂ ಮಾಹಿತಿ ತುಂಬಲು ಅವಕಾಶ ಇದೆ. KSCBC ಹಾಗೆ karnataka.government.in ವೆಬ್ಸೈಟ್ನಲ್ಲಿ ಅವಕಾಶ ಇದೆ. kscbc.karnataka.government.in ಅನ್ನುವಂತಹ ವೆಬ್ಸೈಟ್ನಲ್ಲಿ ಅವಕಾಶ ಇದೆ. ಸಮೀಕ್ಷೆ ಮಾಡುವವರಿಗೆ ಕಾಯ್ದೆ ಮಾಹಿತಿನ ಕೊಡಬಹುದು. ಈಗ ಜಾತಿ ಗಣತಿ ಮಾಡೋದಕ್ಕಂತ ಹೇಳಿ ಮನೆ ಮನೆಗೆ ಬರ್ತಿದ್ದಾರೆ. ಇವರು ಕೆಲಸಕ್ಕೆ ಹೋಗೋರು ಇರ್ತಾರೆ, ಅಲ್ಲಿ ಇಲ್ಲಿ ಕೆಲಸ ಮಾಡೋರು ಇರ್ತಾರೆ. ಇವ್ರಿಗೋಸ್ಕರ ಕಾಯ್ಕೊಂಡು ಮನೇಲಿರೋಕ್ಕಾಗತ್ತಾ? ಇಲ್ವಲ್ಲ. ಸೊ ಅಂಥವ್ರಿಗೆ ಇದು ಯೂಸ್ಫುಲ್ ಆಗಲಿ ಅನ್ನುವಂಥದ್ದು. ಸೊ ಆನ್ಲೈನ್ನಲ್ಲಿ ಸ್ವಯಂ ಮಾಹಿತಿಯನ್ನು ತುಂಬೋದಕ್ಕೂ ಕೂಡ ಅವಕಾಶವನ್ನ ಕೊಡಲಾಗಿದೆ. ಆನ್ಲೈನ್ ಸಮೀಕ್ಷೆಯಲ್ಲೂ ಜನರು ಭಾಗಿಯಾಗಬಹುದು, ತಮ್ಮ ತಮ್ಮ ಡೀಟೇಲ್ಸ್ಗಳನ್ನ ನೋಂದಾಯಿಸೋದಕ್ಕಂತ ಹೇಳಿ ಈಗ ಒಂದು ವೆಬ್ಸೈಟ್ ಅನ್ನು ಕೂಡ ಬಿಡುಗಡೆ ಮಾಡಿದ್ದಾರೆ. ಆ ವೆಬ್ಸೈಟ್ ನೇಮ್ kscbc.karnataka.government.in ಅನ್ನುವಂತಹ ವೆಬ್ಸೈಟ್ನಲ್ಲಿ ಅವಕಾಶ ಇದೆ. ಸ್ಮಾರ್ಟ್ಫೋನ್ ಆಗಿರ್ಬೋದು, ಈ ಲ್ಯಾಪ್ಟಾಪ್ ಮೂಲಕ ಅವಕಾಶ ಇದೆ. ಸ್ಮಾರ್ಟ್ಫೋನಲ್ಲೂ ಕೂಡ ತಮ್ಮ ಡೀಟೇಲ್ಸ್ಗಳನ್ನು ನೋಂದಣಿ ಮಾಡ್ಕೊಳ್ಬೋದು ಅನ್ನುವಂತಹ ಅವಕಾಶವನ್ನು ಕೂಡ ಮಾಡಿಕೊಡ್ಲಾಗಿದೆ. ಹಾಗೆ ಕೆಲವೊಂದು ಸ್ಮಾರ್ಟ್ಫೋನಲ್ಲೂ ಕೂಡ ಬರಲ್ಲ. ಸೊ ಅಂಥವರು ಈ ಲ್ಯಾಪ್ಟಾಪ್ ಮೂಲಕ ನೋಂದಣಿ ಮಾಡಿಕೊಳ್ಳಬಹುದು ತಮ್ಮ ಡೀಟೇಲ್ಸನ್ನು ಅಂತ ಹೇಳಿ ಸೊ ಅವಕಾಶವನ್ನು ಕೂಡ ಕೊಡಲಾಗಿದೆ. ಜೊತೆ ಜೊತೆಗೆ UHID number ಹಾಕಿ ಮಾಹಿತಿಯನ್ನು ಕೊಡಬಹುದು. ಸೊ ವಿದ್ಯುತ್ ಮೀಟರ್ನಲ್ಲಿ ಅಂಟಿಸಲಾಗಿರುವಂತಹ UHID number, so ಅಥವಾ ವಿದ್ಯುತ್ ಮೀಟರ್ ಖಾತೆ ಸಂಖ್ಯೆಯನ್ನು ಹಾಕಬಹುದು ಅಂತ ಹೇಳಿ ಈಗ ಒಂದು ವೆಬ್ಸೈಟ್ ಅನ್ನು ಕೂಡ ಬಿಡುಗಡೆ ಮಾಡಿದ್ದಾರೆ. ಸೊ ಮನೆ ಮನೆಗೆ ಈಗ ಜಾತಿ ಸಮೀಕ್ಷೆ ಕೂಡ ನಡೀತಾ ಇದೆ, ಬರ್ತಾರೆ. ಆದ್ರೆ ಯಾವಾಗ ಬರ್ತಾರೋ, ಎಷ್ಟು ಗಂಟೆಗೆ ಬರ್ತಾರೋ ಅನ್ನೋದು ಗೊತ್ತಿರಲ್ಲ. ಸೊ ಅವ್ರು ಹೋದಂತಹ ಸಂದರ್ಭದಲ್ಲಿ ಅಲ್ಲಿ ಮನೇಲಿ ಯಾರು ಇರಲ್ಲ. ಆಗ ಮನೇಲಿ ಯಾರು ಇಲ್ಲ ಅಂತ ಹೇಳಿ ಅವ್ರು ಬರ್ತ್ಕೊಂಡು ಬರ್ತಾರೆ. ಸೊ ಅಂಥವ್ರು ಈಗ ಕೆಲಸಕ್ಕೆ ಹೋಗಿರ್ತಾರೆ, ಅಲ್ಲೇ ಕುತ್ಕೊಂಡು ಆ ವೆಬ್ಸೈಟ್ನಲ್ಲಿ ತಮ್ಮ ಡೀಟೇಲ್ಸನ್ನು ಸಬ್ಮಿಟ್ ಮಾಡಬಹುದು. ಸೊ ಜೊತೆ ಜೊತೆಗೆ UHID number ಕೂಡ ಹಾಕಬೇಕಂತೆ, ಮಾಹಿತಿಯನ್ನು ಕೊಡಬೇಕಂತೆ. ವಿದ್ಯುತ್ ಮೀಟರ್ನಲ್ಲಿ ಅಂಟಿಸಲಾಗಿರುವಂತಹ UHID number ಇರುತ್ತಲ್ಲ, ಅದನ್ನು ಅಲ್ಲಿ ಫಿಲ್ ಮಾಡಬೇಕು, ಅಥವಾ ವಿದ್ಯುತ್ ಮೀಟರ್ ಖಾತೆ ಸಂಖ್ಯೆ ಕೂಡ ಹಾಕಬಹುದು ಅಂತ ಹೇಳಿ ಹೇಳಿದ್ದಾರೆ.